ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಹೆಲ್ತ್ ಕ್ಯಾಂಪ್ ಮೆಡಾಲ್ ಡಯಾಗ್ನೋಸ್ಟಿಕ್ಸ್ ಜೊತೆಯಲ್ಲಿ ಮೆಗಾ ಹೆಲ್ತ್ ಚೆಕಪ್ ಕ್ಯಾಂಪ್ ಸಂಪೂರ್ಣ ದೇಹ ಆರೋಗ್ಯ ತಪಾಸಣೆ ಆಯೋಜನೆ ಮಾಡಲಾಗಿತ್ತು. ಅರಸೀಕೆರೆ ನಗರದ ಚರ್ಚ್ ಮುಂಭಾಗದ ರಸ್ತೆ ಸುಬ್ರಹ್ಮಣ್ಯ ನಗರದಲ್ಲಿ ಮೆಡಾಲ್ ಮೈಸೂರು ಹಾಗೂ ದೀಪಾಲಿ ಧಾಮ ಶಟಲ್ ಟೀಮ್ ಅರಸೀಕೆರೆ ಸದಸ್ಯರುಗಳ ತಂಡ ಸೇರಿ ಸಂಪೂರ್ಣ ದೇಹ ಆರೋಗ್ಯ ತಪಾಸಣೆ ಪರೀಕ್ಷಾ ಶಿಬಿರ ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ದೀಪಾಲಿ ಧಾಮ ಸಂಘದ ಪರಮೇಶ್ ಮಾತನಾಡಿ, ಮನುಷ್ಯನಿಗೆ ಜೀವನದಲ್ಲಿ ಅತಿ ಮುಖ್ಯವಾದದ್ದು ಆರೋಗ್ಯ. ಇತ್ತೀಚಿನ ದಿನಗಳಲ್ಲಿ ಕೆಲಸದ ಒತ್ತಡದ ಜೀವನದಲ್ಲಿ ಜನರು ಆರೋಗ್ಯದ ಕಡೆ ಹೆಚ್ಚು ಗಮನ ನೀಡಲು ಸಾಧ್ಯವಾಗದೆ ಹಲವು ರೋಗಗಳಿಗೆ ತುತ್ತಾಗುತ್ತಿರುವುದು ದುಃಖದ ಸಂಗತಿಯಾಗಿದೆ. ಮನುಷ್ಯನ ಜೀವನದಲ್ಲಿ ಆರೋಗ್ಯವಿಲ್ಲದೆ ಯಾವುದೇ ಸಂತೋಷ ಪಡಲು ಸಾಧ್ಯವಿಲ್ಲ. ಆದ್ದರಿಂದ ಆರೋಗ್ಯ ಕಡೆ ಹೆಚ್ಚು ಗಮನ ನೀಡಬೇಕಾಗಿದೆ. ಆದುದರಿಂದ ನಮ್ಮ ಸಂಘ ದೀಪಾಲಿ ಧಾಮ ಶಟಲ್ ಟೀಮ್ನ ಎಲ್ಲ ಸದಸ್ಯರು ಪುನೀತ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬದ ಸವಿ ನೆನಪಿನಲ್ಲಿ ಇಂದು ತಪಾಸಣಾ ಶಿಬಿರ ಏರ್ಪಡಿಸಿದ್ದೇವೆ. ಮೆಡಾಲ್ ಡಯಾಗ್ನೋಸ್ಟಿಕ್ಸ್ ಮೈಸೂರು ಇವರೊಂದಿಗೆ ಸಂಪರ್ಕಿಸಿ ಆಸ್ಪತ್ರೆಯ ನುರಿತ ವೈದ್ಯರನ್ನ ಕರೆಸಿ ಹಲವು ಜನರಿಗೆ ತಪಾಸಣೆ ನಡೆಸಲಾಯಿತು. ವಿಶೇಷ ಏನೆಂದರೆ, ಆಸ್ಪತ್ರೆಗಳಲ್ಲಿ ರೋಗಗಳನ್ನ ಪರೀಕ್ಷಿಸಲು ಸುಮಾರು 3500 ರೂಪಾಯಿ ಆಗುತ್ತದೆ. ಆದರೆ ಈ ಕ್ಯಾಂಪ್ ಮುಖಾಂತರ ಜನಸಾಮಾನ್ಯರ ಅನುಕೂಲಕ್ಕೋಸ್ಕರ 850 ರೂಪಾಯಿಗಳಿಗೆ ಪರೀಕ್ಷಿಸಲಾಗುತ್ತಿದೆ ಎಂದರು. ಇದರಲ್ಲಿ cardiac screening, lipid profile, kidney screening, creatinine, urea, uric acid, blood urea nitrogen, liver screening, liver function test, ರಕ್ತದ ಚಿತ್ರಣ, ಇಎಸ್ಆರ್ನೊಂದಿಗೆ ಸಂಪೂರ್ಣ ರಕ್ತದ ಎಣಿಕೆ, ಥೈರಾಯ್ಡ್ ಸ್ಕ್ರೀನಿಂಗ್, ಟಿಎಸ್ಎಚ್, ರಕ್ತದಲ್ಲಿನ ಸಕ್ಕರೆಯ ಸ್ಕ್ರೀನಿಂಗ್, ಕಣ್ಣಿನ ಪರೀಕ್ಷೆ, ultra scanning, BP, ECG, sugar ಪರೀಕ್ಷೆ ಮಾಡಲಾಗುತ್ತಿದೆ ಎಂದರು. ನೂರಾರು ಜನರು ಪರೀಕ್ಷೆಗಳನ್ನು ಮಾಡಿಸಿಕೊಂಡು ತಮ್ಮ ಆರೋಗ್ಯದ ಮಾಹಿತಿ ಪಡೆದುಕೊಂಡರು. ಈ ಸಂದರ್ಭದಲ್ಲಿ ಆಸ್ಪತ್ರೆಯ ಎಲ್ಲ ವೈದ್ಯರು ಹಾಗೂ ದೀಪಾಲಿ ಧಾಮ ಸಂಘದ ಅಧ್ಯಕ್ಷರು, ಸದಸ್ಯರುಗಳು ಉಪಸ್ಥಿತರಿದ್ದರು. Moideen Pasha, NKS TV4 news, Arsikere.
ಭಾರತದ ಒಂದು ಪ್ರತಿಷ್ಠಿತ ಸಂಸ್ಥೆ, ಡಯಾಗ್ನೋಸ್ಟಿಕ್ ಸಂಸ್ಥೆ ಮೆಡಾಲ್ ವತಿ ಮೈಸೂರು, ಈ ವತಿಯಿಂದ ಜೊತೆಗೆ ನಮ್ಮ ದೀಪಾಲಿಧಾಮ ಸುಬ್ರಹ್ಮಣ್ಯ ನಗರ ಅರಸೀಕೆರೆ ಇದರಿಂದ ಶಟಲ್ ಟೀಮ್, ಸೊ ಇದರಿಂದ ಒಂದು ಪ್ರತಿ ವರ್ಷವೂ ಆಚರಿಸ್ತಾ ಇದ್ದೀವಿ, ವರ್ಷಕ್ಕೊಂದ್ಸರಿ ಈ ಥರ ಒಂದು ಆರೋಗ್ಯ ಶಿಬಿರನ. ಸೊ ನಮ್ಮ ಮೆಡಾಲ್ ವತಿಯಿಂದ ಅಂದರೆ ಪ್ರತಿ ವರ್ಷ ಇವ್ರಿಗೆ ಒಂದು ಸಪೋರ್ಟಿವ್ ಆಗಿ ನಾವು ಒಂದು ಇದು ಮಾಡ್ಕೊಂಬರ್ತಾ ಇದ್ದೀವಿ ಕಾರ್ಯಕ್ರಮನ, ಈ ಒಂದು ಸಮಾಜಮುಖಿ ಕಾರ್ಯಕ್ರಮ. ಸೊ ಈ ಸಮಾಜಮುಖಿ ಕಾರ್ಯಕ್ರಮ ನಾವು ಮೆಡಾಲ್ ಟೆಸ್ಟ್ ನಾರ್ಮಲ್ ರೇಟ್ ಅಂದರೆ 3500 ರೂಪಾಯಿ ಇರೋದನ್ನ ನಾವು ಒಂದು ಸಾಮಾಜಿಕ ಬದ್ಧತೆ ಕಾಳಜಿಯಿಂದ ನಾವು ಏನು ಮಾಡ್ತೀವಿ, ಒಂದು ಪ್ಯಾಕೇಜ್ ಅಂದರೆ ಸಿಂಪಲ್ ಪ್ಯಾಕೇಜಿಂದ ನಾವು ಒಂದು 850 ರೂಪಾಯಿಗೆ ನಾವು ಮಾಡಿಕೊಡ್ತಾ ಇದ್ದೀವಿ. ಅಂದರೆ ಇವರು ಒಂದು ಸಮಾಜಮುಖಿ ಕಾರ್ಯಕ್ರಮಕ್ಕೆ ನಾವು ಕೈ ಜೋಡಿಸ್ತಾ ಇದ್ದೀವಿ. ಯಾಕೆಂದರೆ ಒಂದು ಈ ಸಮಾಜಮುಖಿ ಕಾರ್ಯಕ್ರಮ ಅಂದರೆ ಒಂದು ಸಮಾಜದಲ್ಲಿ ಒಂದು ಅವೇರ್ನೆಸ್, ಆರೋಗ್ಯದ ಬಗ್ಗೆ ಒಂದು ಕಾಳಜಿ ವಹಿಸಿ ಇದನ್ನು ನಡೆಸ್ಕೊಡ್ತಾ ಇದ್ದಾರೆ. ಪ್ರತಿ ವರ್ಷವೂ ನಾವು ಸರ್ ಅವರು ಒಂದು ಕಾರ್ಯಕ್ರಮಕ್ಕೆ ನಮ್ಮ ಇದರಿಂದ ಸಪೋರ್ಟ್ ಕೊಡ್ತಾ ಇದ್ದೀವಿ. ಸೊ ನಮ್ಮ ಸಿಬ್ಬಂದಿ ವರ್ಗ ಇವರೆಲ್ಲ ಮಾಡ್ತಾರೆ.
ಸರ್, ತಮ್ಮ ಹೆಸರು?
ಹರೀಶ್ ಅಂತೇಳಿ. ಇವರು ನಮ್ಮ ಯೋಗೀಶ್ ಅಂತ ಇವರು ರವಿಕುಮಾರ್ ಅಂತ. ಸಿಬ್ಬಂದಿ.